ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ಹೇಗಿರುತ್ತೆ, ನಾನು ಇವತ್ತೆಲ್ಲ ಏನು ತಿಂತೀನಿ, ಏನು ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಮೊಳಕೆ ಕಾಳು. ಮೊಳಕೆ ಕಾಳಿದ್ರೆ ಈಸಿಯಾಗಿ ಆರೋಗ್ಯಕರವಾಗಿ ನಾವು ಬ್ರೇಕ್ಫಾಸ್ಟ್ನ ಮತ್ತು ನೈಟ್ ಡಿನ್ನರ್ನ ಮಾಡ್ಕೊಂಡು ತಿನ್ಬೋದು. ನೀವು ಅದಕ್ಕೆ ಮನೆಯಲ್ಲಿ ಯಾವಾಗಲೂ ಸ್ಟಾಕ್ ಇಟ್ಕೊಳ್ಳಿ ಮೊಳಕೆ ಕಾಳುಗಳನ್ನ. ನಾನು ಶುಂಠಿ ನೀರನ್ನ ಕುಡಿತೀನಿ. ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ಇವಾಗ. ಈ ನೀರು ಕಾಯ್ತಾ ಇರಲಿ. ಇವಾಗ ಇಷ್ಟು ಶುಂಠಿನ ಚೆನ್ನಾಗಿ ಜಜ್ಜಿಬಿಟ್ಟು ಕಾಯ್ತಾ ಇರೋ ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ. ಶುಂಠಿದು ಡ್ರಿಂಕ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ಏನಾಗುತ್ತೆ ಅಂದರೆ ನಮ್ಮದು ಜೀರ್ಣಶಕ್ತಿ ಕ್ಲಿಯರ್ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ ಶುಂಠಿ ನೀರನ್ನ ಕುಡಿದ್ರೆ. ನಾನು ಇವತ್ತು ಬೆಳಗ್ಗೆ ಶುಂಠಿ ಮತ್ತು ಈಗ ನಾನು ಮಾಡ್ತಾಯಿದ್ದೀನಿ ಹೆಸ್ರು ಕಾಳು ದೋಸೆ. ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಮೊಳಕೆ ಕಾಳು ಜಾಸ್ತಿ ಪ್ರೋಟೀನ್ ಇರುತ್ತಲ್ವ, ಬೆಳಗ್ಗೆ ಹೊತ್ತು ತಿಂದರೆ ತುಂಬ ಒಳ್ಳೆಯದು. ಅದಕ್ಕೆ ನಾನು ಮೊಳಕೆ ಕಾಳು ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ನಾನು ಹೇಗೆ ಮಾಡ್ಕೊತೀನಿ ಅಂತ ನಿಮಗೂ ತೋರಿಸ್ತೀನಿ. ಈಗ ನೋಡಿ, 1 ಕಪ್ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ಮೆಣಸಿನ್ಕಾಯಿ ಸಾಕು. ಇಷ್ಟೇ ಇಷ್ಟು ಶುಂಠಿ. ನಿಮ್ಗೆ ಇಷ್ಟ ಆದರೆ ಜೀರಿಗೆ ಹಾಕ್ಕೊಳ್ಳಿ, ಇಲ್ಲ ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಜೀರಿಗೆ ಹಾಕಿದ್ರೆ, ಟೇಸ್ಟು ಸ್ಮೆಲ್ಲು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಇವಾಗ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಇದು ದೋಸೆ ಅದಕ್ಕೆ ಬರಬೇಕಲ್ಲ. ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದು ರುಬ್ಕೊಂಬಂದಿದ್ದೀನಿ. ಈ ಹದದಲ್ಲಿ ಸಾಕು, ಇನ್ನು ನೀರು ಹಾಕೋಬಾರ್ದು, ಚೆನ್ನಾಗಿ ಬರುತ್ತೆ ಇದು. ಇವಾಗ ಇದನ್ನು ಒಂದು ಬೇರೆ ಬೌಲ್ಗೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ವೇಸ್ಟ್ ಆಗುತ್ತೆ. ಇದನ್ನೆಲ್ಲ ಈ ಥರ ಇಷ್ಟು ಸಾಕು. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದನ್ನು ದೋಸೆ ಮಾಡ್ತೀನಿ. ಈ ಹೆಂಚು ಕಾದಿದೆ. ಇವಾಗ ಒಂದು ಚೂರೇ ಚೂರು ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಇದರಲ್ಲಿ 2 ದೋಸೆ ಆಗುತ್ತೆ, ಹೆಸ್ರು ಕಾಳು ದೋಸೆ. ಒಂದು ಸೌಟ್ ತೊಗೊತಾ ಇದ್ದೀನಿ.
ಈ ಥರ ಹಾಕಿ. ನೀವು ಯಾರ್ಯಾರೆಲ್ಲ ಟ್ರೈ ಮಾಡಿದ್ದೀರಾ ಹೆಸ್ರು ಕಾಳು ದೋಸೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಕಮೆಂಟ್ ಮಾಡಿ. ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತಲ್ವಾ, ನಮ್ಮ ದೇಹಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಮಸಲ್ ಸ್ಟ್ರಾಂಗ್ ಆಗುತ್ತೆ ಪ್ರೋಟೀನ್ ತಿನ್ನೋದ್ರಿಂದ ಬೆಳಗ್ಗೆ ಟೈಮು. ಈ ಥರ ಮಾಡ್ಕೊಂಡು ತಿನ್ನಿ, ನೀವು ಹೆಲ್ದಿಯಾಗಿರಿ. ಬೆಳಗ್ಗೆ ಹೊತ್ತು ಆ್ಯಕ್ಟಿವ್ ಆಗಿರಬೇಕು, ಚೆನ್ನಾಗಿರಬೇಕು. ನಮ್ಮನ್ನು ನೋಡಿ ಇನ್ನೊಬ್ಬರು ಇನ್ಸ್ಪಿರೇಷನ್ ತೊಗೊಬೇಕು. ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಡೈಲಿ, ನಾನು ಅದೇ ಥರ ಇರಬೇಕು ಅಂತ ನಮ್ಮನ್ನು ನೋಡಿ ಅವ್ರಿಗೆ ಅನಿಸ್ಬೇಕು. ನಾವು ಅದು ಆ ಥರ ಜೀವನ ಮಾಡಬೇಕು, ಆ ಥರ ಜೀವನ ಮಾಡೋದನ್ನ ಕಲಿಬೇಕು. ಬೆಂದಿದೆ ಇವಾಗ, ಇದನ್ನು ತಿರುಗಿಸ್ತಾ ಇದ್ದೀನಿ. ನಾನು ಒಂದು ದೋಸೆ ತೊಗೊಂಡಿದ್ದೀನಿ, ಹೆಸ್ರು ಕಾಳು ದೋಸೆ. ಇದಕ್ಕೆ ಒಂದು ಸ್ಪೂನ್ ಕಾಯಿ ಚಟ್ನಿ ಹಾಕ್ಕೊತಾ ಇದ್ದೀನಿ. ಇದು ಇವತ್ತಿನ ನನ್ನ ಬ್ರೇಕ್ಫಾಸ್ಟು. ನೀವು ಡಯಟ್ ಮಾಡ್ತಾ ಇರ್ತೀರಲ್ವಾ, ಫಸ್ಟು ಮಾಡ್ತಾ ಇರೋರಿಗೆ ಒಂದು ತಿನ್ನೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೀವು ಪರವಾಗಿಲ್ಲ, ಒಂದು ಅರ್ಧ ಆ್ಯಡ್ ಮಾಡ್ಕೊಳ್ಳಿ. ಇನ್ನೂ ನಿಮಗೆ ಹೊಟ್ಟೆ ತುಂಬಿಲ್ಲ ಅಂದರೆ ಪರವಾಗಿಲ್ಲ, ಎರಡು ತಿನ್ಬೋದು. ನಾನಿವತ್ತು ಆಹಾ ಹೊಟ್ಟೆ ಹಸಿತಾ ಇದೆ ಸಖತ್ತು, 9 ಗಂಟೆ ಆಗ್ಬಿಟ್ಟಿದೆ ಆಗಲೇ. ಸೂಪರಾಗಿದೆ, ನೀವು ಮಾಡ್ಕೊತೀನಿ. ನಾನು ಬೆಳಗ್ಗೆ 9 ಗಂಟೆಗೆ ತಿಂಡಿ ತಿಂದೆ. ಇವಾಗ ಟೈಮ್ ಕರೆಕ್ಟಾಗಿ 11 ಗಂಟೆ. 11 ಗಂಟೆಗೆ ನಾವು ಒಂದು ಯಾವುದಾದ್ರೂ ಫ್ರೂಟ್ಸ್ನ ತೊಗೊಬೇಕು. ಹೊಟ್ಟೆ ಹಸಿವಾಗ್ತಾ ಇರುತ್ತಲ್ವ, ಫ್ರೂಟ್ಸ್ನ ತಿನ್ನಲೇಬೇಕು. ನಿಮ್ಗೆ ಯಾವ್ದು ಇಷ್ಟನೋ ಆ ಫ್ರೂಟ್ನ ತೊಗೊತೀನಿ. ಒಂದು ತಿನ್ನಿ, ಜಾಸ್ತಿ ತಿನ್ನಬೇಡಿ. ನಿಮ್ಗೆ ಇಷ್ಟವಾಗಿರೋದು ಆ್ಯಪಲ್ಲು, ಸೀಬೆಹಣ್ಣು, ಆರೆಂಜು ಮತ್ತು ಬಾಳೆಹಣ್ಣು. ಬಾಳೆಹಣ್ಣು ಬೇಡ, ವಾರಕ್ಕೊಂದು ತೊಗೊಂಡ್ರೆ ಸಾಕು ಬಾಳೆಹಣ್ಣು. ಪಚ್ಚ ಬಾಳೆಹಣ್ಣಂತೂ ವಾರಕ್ಕೊಂದು ತೊಗೊಬೇಕು. ಈ ಏಲಕ್ಕಿ ಬಾಳೆಹಣ್ಣಾದರೆ ಪರವಾಗಿಲ್ಲ, ಒಂದು ಅರ್ಧ ಅರ್ಧ ತೊಗೊಬೋದು ಡೈಲಿ. ಈ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತಲ್ವ, ಅವ್ರಿಗೆ ಬಾಳೆಹಣ್ಣು ತುಂಬ ಒಳ್ಳೆಯದು. ದಿನ ಒಂದು ಅರ್ಧ ಅರ್ಧ ತೊಗೊಳ್ಳಿ, ಪರವಾಗಿಲ್ಲ. ಆ ಥರ ಇರೋರು, ನಾರ್ಮಲಾಗಿರೋರೇನು ಬೇಡ. ನಿಮ್ಗೆ ಇಷ್ಟವಾಗಿರೋ ಹಣ್ಣುಗಳನ್ನ ತೊಗೊಂಡು ಹೊಟ್ಟೆನ ತುಂಬಿಸ್ಕೋಬೋದು. ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕು. ತುಂಬ ಬಿಸಿ ನೀರು ಬೇಡ, ಉಗುರು ಬೆಚ್ಚಗಿದ್ರೆ ಸಾಕು. ಅರ್ಧ ಗಂಟೆ ಆದಮೇಲೆ ನಾವು ಊಟನ ಮಾಡಬೇಕು.
ಇದು ನಂದು ಮಧ್ಯಾಹ್ನದ್ದು ಊಟ, ನಂದು ಲಂಚ್ ಪ್ಲೇಟ್ ಇವತ್ತು. ಇವತ್ತು ದಾಲು ಮತ್ತು ಪಾಲಕ್ ಸೊಪ್ಪಿಂದ ಸಾಂಬಾರು ಮಾಡಿದ್ದೆ, ಮತ್ತು ಮುದ್ದೆ ಮಾಡ್ಕೊಂಡಿದ್ದೆ ನಾನಿವತ್ತು. ಸೌತೆಕಾಯಿ, ಒಂದು ಮೊಟ್ಟೆ. ಇದು ನಂದು ಇವತ್ತು ಲಂಚ್ ಆಗಿತ್ತು. ದಾಲಿಂದ ಪ್ರೋಟೀನ್ ಸಿಗುತ್ತೆ. ನಾನಿವತ್ತು ಒಂದು ಎಗ್ ತೊಗೊಂಡಿದ್ದೆ, ಅದು ಪ್ರೋಟೀನ್ ಆಗುತ್ತೆ. ಮತ್ತು ಸೌತೆಕಾಯಿ ತೊಗೊಂಡಿದ್ದೆ. ಇದು ಮುದ್ದೆ ಪಾಲಕ್ ಸೊಪ್ಪು ಹಾಕಿ ಮಾಡಿರೋದ್ರಿಂದ ನಮಗೆ ಐರನ್ ಕಂಟೆಂಟು ಸಿಗುತ್ತೆ. ನಮ್ಮ ಬಾಡಿಗೆ ಬೇಕಾಗಿರೋ ನ್ಯೂಟ್ರಿಷನ್ ಎಲ್ಲ ಈ ಪ್ಲೇಟಲ್ಲಿದೆ. ಸ್ವಲ್ಪ ತುಪ್ಪನ ಹಾಕ್ಕೊತಿದ್ದೀನಿ. ಮಧ್ಯಾಹ್ನದೊತ್ತು ಮುದ್ದೆ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನೀವು ಯಾರ್ಯಾರೆಲ್ಲ ಮಧ್ಯಾಹ್ನ ಮುದ್ದೆ ತಿಂತೀರಾ ಕಮೆಂಟ್ ಮಾಡಿ. ಸಂಜೆ 4 ಗಂಟೆ ಆಯಿತು ಅಂದರೆ ಸಾಕು, ತುಂಬ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಆವಾಗ ನಾವು ಚೆನ್ನಾಗಿ ನೀರು ಕುಡಿಯೋಣ, ಆಮೇಲೆ ನಾವು ಹೆಲ್ದಿ ಸ್ನ್ಯಾಕ್ಸ್ನ ತೊಗೊಳ್ಳೋಣ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಡ್ರೈ ಫ್ರೂಟ್ಸ್ನ ತೊಗೊಬೋದು. ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಇಷ್ಟಿಷ್ಟು ಸಾಕು. ಇಷ್ಟು ತಿಂದರೆ ನಮ್ಮದು ಸ್ವೀಟ್ ಕ್ರೇವಿಂಗ್ಸು ಹೋಗುತ್ತೆ, ಜಂಕ್ ಫುಡ್ ತಿನ್ನಬೇಕು ಅಂತಲೂ ಅನ್ಸಲ್ಲ. ನೋಡಿ, ಇಷ್ಟನ್ನು ಒಂದು ಇಡೀ ಆಗುವಷ್ಟು ನಾವು ಡ್ರೈ ಫ್ರೂಟ್ಸ್ನ ತಿನ್ನಬೇಕು. ಇವಾಗ ನಾನು ಇದನ್ನು ತಿಂತೀನಿ. ಇದು ನಂದು ಸಂಜೆ ಸ್ನ್ಯಾಕ್ಸ್ ಆಗಿರುತ್ತೆ ಇವತ್ತಿಂದು. ಮತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಧ್ಯ ಮಧ್ಯ ನೀರು ಕುಡಿತಾ ಇರಬೇಕು. ನೀರು ಕುಡಿಯೋದ್ರಿಂದ ನಮ್ಮದು ಒಳಗಡೆ ಇರುತ್ತಲ್ಲ ಗಲೀಜು, ಅದನ್ನೆಲ್ಲ ಆಚೆ ಆಗುತ್ತೆ. ಟಾಯ್ಲೆಟ್ ಮುಖಾಂತರ ಇರ್ಬೋದು, ಬೆವ್ರ ಮುಖಾಂತರ ಇರ್ಬೋದು, ಆಗ್ತಾಯಿರುತ್ತೆ, ಹೊರಗಡೆ ಆಗ್ತಾಯಿರುತ್ತೆ. ಅದಕ್ಕೆ ನಾವು ಚೆನ್ನಾಗಿ ನೀರು ಕುಡಿಬೇಕು, 3ರಿಂದ 4 ಲೀಟ್ರು. ಇದು ನಂದು ಇವತ್ತು ಹೆಲ್ದಿ ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್. ಈಗ ನಾನು ನೈಟ್ಗೆ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಈಸಿ ಈಸಿ ಸಲಾಡ್ ಇದು. ಒಂದೇ ಒಂದು ಸೌತೆಕಾಯಿನ ಈ ಥರ ಹಚ್ಚಿದ್ದೀನಿ ನಾನು. ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ಹಚ್ಕೋಬೋದು, ಇಲ್ಲ ತುರ್ಕೋಬೋದು, ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು, ನಿಮ್ಮ ಇಷ್ಟ ಅದು. ನನಗೆ ಈ ಥರ ಇಷ್ಟ. ಒಂದು ಸೌತೆಕಾಯಿ ಫುಲ್ ಇದೆ, ಹಾಕಿದ್ದೀನಿ. ಇವಾಗ ಇದಕ್ಕೆ ಮೊಳಕೆ ಕಟ್ಟಿರೋದು ಕಡಲೆಕಾಳು ಬೇಯಿಸಿಟ್ಟಿದ್ದೀನಿ. ಹಸಿದು ತಿನ್ನೋರು ತಿನ್ಬೋದು, ಬಟ್ ಹಸಿದು ತಿನ್ನೋದು ತುಂಬ ಒಳ್ಳೆಯದಲ್ಲ, ಯಾಕೆ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾನು ಬೇಯಿಸಿದ್ದೀನಿ ಇದನ್ನು. ನೋಡಿ, ಬೇಯಿಸಿರೋ ಕಾಳು 1 ಕಪ್ಪು. ಇವಾಗ ಇದಕ್ಕೆ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಸಾಕು.
ನೀವು ಯಾರ್ಯಾರೆಲ್ಲ ರಾತ್ರಿ ಹೊತ್ತು ಸಲಾಡ್ ಮಾಡ್ಕೊಂಡು ತಿಂತೀರಾ? ನಾನಂತೂ ನೈಟ್ ಜಾಸ್ತಿ ಸ್ವಲ್ಪ ಸಲಾಡ್ನೇ ಯೂಸ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಕಡಿಮೆನೇ ಹಾಕೊಳ್ಳಿ. ಇವಾಗ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಬೇಕಾದರೆ ಕ್ಯಾರೆಟ್ ತುರಿ ಬೇಕಾದರೆ ಹಾಕ್ಕೋಬೋದು. ಕಲರ್ಫುಲ್ಲಾಗಿದೆ ನೋಡಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ ನನಗಂತೂ. ತುಂಬ ಹೆಲ್ದಿ ಫುಡ್. ಯಾರ್ಯಾರೆಲ್ಲ ಸಲಾಡ್ ತಿಂತೀರಾ ನೋಡಿದ್ರಾ? ಇದನ್ನು 5 ನಿಮಿಷಕ್ಕೆ ಪ್ರಿಪೇರ್ ಮಾಡಿಬಿಟ್ಟೆ ನಾನು. ಒಲೆ ಹಚ್ಚೋದು ಬೇಡ, ಗ್ಯಾಸ್ ಮುಂದೆ ನಿಂತ್ಕೊಳ್ಳೋದು ಬೇಡ. ಹೆಲ್ದಿಯಾಗಿ 5 ನಿಮಿಷಕ್ಕೆ ಸಲಾಡ್ ರೆಡಿ. ಟೇಸ್ಟ್ ಮಾಡಿ ನೋಡ್ತೀನಿ ಇವಾಗ. ಇದು ನಂದು ನೈಟ್ ಡ್ರಿಂಕ್ ಆಗಿರುತ್ತೆ. ಜೀರಿಗೆ ನೀರು. ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಕುಡಿದ್ರೆ ಸಾಕು. ನಾವು ಮಲಗೋಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಈ ನೀರನ್ನು ಕುಡಿಬೇಕು. ಆಮೇಲೆ ನಾವು ಅರ್ಧ ಗಂಟೆ ಆದಮೇಲೆ ಮಲ್ಕೊಬೋದು. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.